ನಟ Darshan ಜೈಲು ಸೇರಿದ ದಿನದಿಂದಲೂ ಕೂಡ ಅನ್ನ ನೀರು ಬಿಟ್ಟು ಹೇಗಾದರೂ ಮಾಡಿ Darshan ಅವರನ್ನ ಹೊರಗೆ ಕರೆತರಬೇಕು ಅಂತ ಬಹಳಷ್ಟು ಪ್ರಯಾಸಪಟ್ಟು ಕಡೆಗೂ ಆತನನ್ನ ಹೊರಗೆ ಕರ್ಕೊಂಡು ಬಂದಿದ್ದು Darshan ಅವರ ಪತ್ನಿ ವಿಜಯಲಕ್ಷ್ಮಿ. Vijayalakshmi Darshan ಅವರನ್ನ ಯಾವತ್ತಿಗೂ ಕೂಡ ಬೆನ್ನಿಗೆ ನಿಂತು ಕಾಯ್ತಾ ಇದ್ದಾರೆ. ಆದರೆ Darshan ಮಾತ್ರ ಆಗಾಗ್ಗೆ ವಿಜಯಲಕ್ಷ್ಮಿ ವಿರುದ್ಧ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಏನೇ ಆದರೂ ನನಗೆ ನನ್ನ ಗಂಡ ಬೇಕು ಅಂತ ಹೋರಾಟವನ್ನೇ ತನ್ನ ಬದುಕನ್ನಾಗಿಸಿಕೊಂಡಿದ್ದು ವಿಜಯಲಕ್ಷ್ಮಿ. ಇದೀಗ ವಿಜಯಲಕ್ಷ್ಮಿ ಮತ್ತು ಮಗನ ಜೊತೆ ಎಲ್ಲವನ್ನ ಸರಿ ಮಾಡಿಕೊಳ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ನಟ Darshan ಅವರು ಬಂದಿದ್ರಂತೆ. ಆದರೆ ಗ್ರಹಚಾರ ಮತ್ತೆ ನಟ Darshan ಅವರನ್ನ ಜೈಲು ಸೇರಿಸಿದೆ. ಇತ್ತ ವಿಜಯಲಕ್ಷ್ಮಿ ಮತ್ತು ಪುತ್ರ ಕಂಗಾಲಾಗಿದ್ದಾರೆ. ಇನ್ನು ಆರೋಪ ಸಾಬೀತಾದ್ರೆ ಮುಂದೇನು ಅನ್ನುವಂಥ ಚಿಂತೆ ವಿಜಯಲಕ್ಷ್ಮಿ ಅವರನ್ನ ಆವರಿಸಿಕೊಂಡಿದೆ. ಆದರೆ ನಟ Darshan ಜೈಲಿಗೆ ಹೋಗೋ ಮುನ್ನ ವಿಜಯಲಕ್ಷ್ಮಿ ಮತ್ತು ಮಗನ ಬಳಿ ಹೇಳಿರುವಂತಹ ಮಾತು ಎಂತಹವರನ್ನು ಕೂಡ ಕರಗಿಸುತ್ತೆ. ಹೌದು, ಏನೇ ಆದರೂ ನಾನಿದ್ದೇನೆ, ನೀವಿಬ್ರು ಧೈರ್ಯವಾಗಿರಿ, ಏನೂ ಆಗಲ್ಲ, ನನಗೆ ಜೈಲು ಶಿಕ್ಷೆಯಾದರೂ ಕೂಡ ನೀವಿಬ್ಬರೂ ಧೈರ್ಯವಾಗಿರಿ, ಯಾವತ್ತೋ ಒಂದು ದಿನ ಎಲ್ಲವೂ ಸರಿ ಹೋಗುತ್ತೆ, ನಾವೆಲ್ಲರೂ ಮೊದಲಿನಂತೆ ಜೀವನ ನಡೆಸೋಣ ಅಂತ ಹೇಳೋದ್ರ ಮೂಲಕ ವಿಜಯಲಕ್ಷ್ಮಿ ಮತ್ತು ಮಗನಿಗೆ ಧೈರ್ಯ ತುಂಬಿದ್ದಾರೆ. ಈ ಹಿಂದೆ Darshan ಜೈಲು ಸೇರಿದಾಗ ವಿಜಯಲಕ್ಷ್ಮಿ ಅಕ್ಷರಶಃ ಧೈರ್ಯವಾಗಿದ್ರು. ಆದರೆ ಇದೀಗ ಬೇಲ್ ರದ್ದಾಗ್ತಾ ಇದ್ದಂತೆ ಎಲ್ಲಿ ತನ್ನ ಗಂಡನ ತಪ್ಪು ಸಾಬೀತಾಗ್ಬಿಡುತ್ತೋ, ಶಿಕ್ಷೆ ಪ್ರಕಟವಾಗಿಬಿಡುತ್ತೋ ಅನ್ನುವಂಥ ಭಯ ವಿಜಯಲಕ್ಷ್ಮಿ ಅವರನ್ನ ಕಾಡ್ತಿದ್ದು ಧೈರ್ಯವನ್ನ ಕಳೆದುಕೊಂಡಿದ್ದಾರಂತೆ. ಹಾಗಾಗಿ ನಟ Darshan ಅವರೇ ವಿಜಯಲಕ್ಷ್ಮಿಗೆ ಧೈರ್ಯ ತುಂಬೋ ಕೆಲಸ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ವಿಜಯಲಕ್ಷ್ಮಿ ಅಕ್ಷರಶಃ ಕುಗ್ಗಿ ಹೋಗಿದ್ದಾರೆ. ವಿಜಯಲಕ್ಷ್ಮಿ ಅವರ ಆಪ್ತ ಬಳಗ ಮತ್ತು Darshan ಅವರ ಆಪ್ತ ಸಂಬಂಧಿಕರು ಸದ್ಯ ವಿಜಯಲಕ್ಷ್ಮಿ ಅವರ ಜೊತೆಗೆ ನಿಂತಿದ್ದು ವಿಜಯಲಕ್ಷ್ಮಿ ಅವರನ್ನ ಧೈರ್ಯದಿಂದ ಇರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.